ಎಲ್ರಿಗೂ ನಮಸ್ಕಾರ. ಈ ಬಾರಿ ಮೂರನೆಯ ವರ್ಷದ ಐಸ್ ಕ್ರೀಮ್ ಪರ್ವವನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಊರಿಗೊಂದು ಹೆಸರಿದೆ, ice cream capital of India ಅಂತ. ಆ ಕಾರಣಕ್ಕೆ ಆ ಆಲೋಚನೆಯನ್ನು ಇಟ್ಕೊಂಡು ಐಸ್ ಕ್ರೀಮ್ ಪರ್ವವನ್ನು ಮೂರು ವರ್ಷದ ಹಿಂದೆ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಈಗ ಮೂರು ವರ್ಷ ತುಂಬಿದೆ. ಈ ಬಾರಿ ಹದಿನೇಳು ಐಸ್ ಕ್ರೀಮ್ ಬ್ರ್ಯಾಂಡ್ಗಳು ಭಾಗವಹಿಸ್ತಾ ಇದೆ. ಆ, ಕಳೆದ ಬಾರಿ ಹದಿನಾಲ್ಕು ಬ್ರ್ಯಾಂಡ್ಗಳಿತ್ತು, ಈ ಬಾರಿ ಹದಿನೇಳು ಬ್ರ್ಯಾಂಡ್ಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸ್ತಾ ಇದ್ದಾರೆ. ಭಾರಿ ಖುಷಿಯ ವಿಷಯ ಏನು ಅಂತ ಹೇಳಿದ್ರೆ, ಪ್ರತಿ ಬಾರಿ ಕೂಡ ವಿಶೇಷ ವಿಭಿನ್ನ ವಿನೂತನವಾದಂತಹ ಐಸ್ ಕ್ರೀಮ್ಗಳನ್ನ ಈ ಬ್ರ್ಯಾಂಡ್ಗಳು ಕೊಡ್ತಾ ಇದ್ದಾರೆ. ವರ್ಷದಲ್ಲಿ ಸಿಗದಂತಹ ಐಸ್ ಕ್ರೀಮ್ಗಳು ಕೇವಲ ಈ ಕಾರ್ಯಕ್ರಮದಲ್ಲಿ ಮಾತ್ರ ಮಾಡಿ ಐಸ್ ಕ್ರೀಮ್ ಅನ್ನ ಸವಿಯುವಂತಹ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಈ ಬಾರಿ ವಿಶೇಷ ಏನು ಅಂತ ಹೇಳಿದ್ರೆ, ಪಚ್ಚೋಡಿ ಐಸ್ ಕ್ರೀಮ್ ಅನ್ನ ಒಂದು ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದೇ ಒಂದು ವಿಶೇಷ. ಪಚ್ಚೋಡಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮಂಗಳೂರು ಭಾಗದಲ್ಲಿ ಯಾರು ಟೂರಿಸ್ಟ್ಗಳು ಬಂದರೂ ಕೂಡ ಈ ಪಚ್ಚೋಡಿ ಪಚ್ಚೋಡಿಯನ್ನ ತಿಂತಾರೆ. ಹಾಗಾಗಿ ಈ ಒಂದು ಬ್ರ್ಯಾಂಡ್ ಏನ್ ಮಾಡಿದೆ ಅಂತ ಹೇಳಿದ್ರೆ, ಪಚ್ಚೋಡಿ ಐಸ್ ಕ್ರೀಮ್ ಅನ್ನ ಜನರಿಗೆ ಆ, ಆ, ಸವಿಲಿಕ್ಕೆ ಕೊಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ- ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ.